ಈ ಒಂದು ಪಂದ್ಯಕ್ಕಾಗಿ ಪರಿಚಯ ಕಾರ್ಯಕ್ರಮ ಪರಿಚಯ ಕಾರ್ಯಕ್ರಮವನ್ನ ಈ ನಮ್ಮ ಊರಿನ ಕೆ ಬಿ ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಪರಿಚಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಭಜಂತ್ರಿ ಸರ್ ಅವರು, ಅದೇ ರೀತಿಯಾಗಿ ಜಾಫರ್ ಭೈ ಅವರು,
ಇಲ್ಲ ಇಲ್ಲ, ಆ ಕಡೆ ಬಡವ, ಈ ಕಡೆ ಮಣ್ಣು ಈ ಕಡೆ.
ದಾನೋಳಿ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದ್ ಕಾರ್ಯಕ್ರಮದಲ್ಲಿ ಭಾಗಿಯಾದಕ್ಕಾಗಿ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ನಾಣ್ಯ ಚಿಮ್ಮುವ ಕಾರ್ಯಕ್ರಮ ಒಂದು ಮೈದಾನದಲ್ಲಿ ಪ್ರಾರಂಭವಾಗಿದೆ. ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಮಹಾವೀರಣ್ಣ ಗಡ್ಗೆ ಅವರು ಸಹಕಾರವನ್ನ ನೀಡ್ತಾ ಇದ್ದಾರೆ.
ಹಲೋ ಹಲೋ ಅಣ್ಣ, ಮೈಕ್ ಸೌಂಡ್ ಕೊಡಿ, ಮೈಕ್ ಸೌಂಡ್ ಕೊಡಿ, ಮೈಕ್ ಸೌಂಡ್ ಕೊಡ್ರಿ ಅಣ್ಣ.
ಸೌಂಡ್ ಹೆಚ್ಚು ಮಾಡ್ರಿ, ಸೌಂಡ್ ಹೆಚ್ಚು ಮಾಡ್ರಿ.
ಶಂಭು ಮಹಾದೇವ್ ಸಾತಾರ ವರ್ಸೆಸ್ ಅಜಿಂಕ್ಯತಾರಾ ಬಾದೋಲಿ. ಮೈಕ್ ಸೌಂಡ್ ಇಲ್ಲ, ಸೌಂಡ್ ಇಲ್ಲ. ಸಾತಾರ ವರ್ಸೆಸ್ ಅಜಿಂಕ್ಯತಾರಾ ಬಾದೋಲೆ. काय प्रॉब्लेम काय तुम्हाला? सातारा आणि भादोले संघ. शंभू महादेव सातारा आणि अजिंक्यतारा भादोले दोन्ही संघ मैदान द्यायचं आहे. Women section in the women section next match Swaminarayan Gujarat versus Pranay Pujari Athani.
ನೋಡಿ,
Swaminarayan Gujarat versus Pranay Pujari Athani.
ಈ ಫೋಟೋ ಸೆಷನ್ ದಲ್ಲಿ ಎಂತ ಸುದೈವ ಅಂದ್ರೆ ಎರಡೂ ಕಡೆಗೆ ಎಮರ್ಜೆನ್ಸಿ ನೌಕರರಿದ್ದಾರೆ. ಎಮರ್ಜೆನ್ಸಿ ಆ ಕಡೆಗೆ ಹೆಸ್ಕಾಂ ದವರು ಇದ್ರೆ ಈ ಕಡೆಗೆ ಫೈರ್ ಸರ್ವಿಸ್ ದವರು.
Shambhu Mahadev Satara, काय प्रॉब्लेम काय तुम्हाला?
ಧನ್ಯವಾದಗಳು. ಮತ್ತೊಂದು ವಿಶೇಷತೆ ಏನಂದ್ರೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಇಲಾಖೆಯ ತಂಡ ಪ್ರ- ಇದೇ ಪ್ರಥಮ ಬಾರಿಗೆ ಇಂಥ ಒಂದು ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪ- ಪರಮಾನಂದವಾಡಿ.